ಬಕ್ರೀದ್ ಮುಸ್ಲಿಂ ಧರ್ಮೀಯರ ಪವಿತ್ರ ಹಬ್ಬಗಳಲ್ಲಿ ಒಂದು ಇದನ್ನ ತ್ಯಾಗ ಬಲಿದಾನದ ಹಬ್ಬ ಎಂದು ಕರೆಯಲಾಗುತ್ತೆ ಭಾರತ ಸೇರಿದಂತೆ ವಿಶ್ವದಾದ್ಯಂತ ಮುಸ್ಲಿಂ ಧರ್ಮೀಯರು ಈ ಹಬ್ಬವನ್ನ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸಿಕೊಂಡು ಬರ್ತಾರೆ ಈ ಹಬ್ಬಕ್ಕೆ ಸಾವಿರಾರು ವರ್ಷಗಳ ಹಿನ್ನೆಲೆ ಕೂಡ ಇದೆ ಪ್ರವಾದಿಗಳಲ್ಲಿ ಒಬ್ಬರಾದ ಇಬ್ರಾಹಿಂ ಅವರ ತ್ಯಾಗ ಬಲಿದಾನದ ನೆನಪಿಗಾಗಿ ಈ ಹಬ್ಬ ಆಚರಿಸಲಾಗುತ್ತೆ ಒಂದು ದಿನ ನಿನ್ನ ಪ್ರೀತಿಯ ಮಗನನ್ನ ಬಲಿ ಅರ್ಪಿಸು ಎಂದು ಸ್ವಪ್ನಾಗ್ನಿಯು ಪ್ರವಾದಿ ಇಬ್ರಾಹಿಂ ಅವರಿಗೆ ಸಿಕ್ಕಿತು ಹೀಗಾಗಿ ದೇವಾಗ್ನಿಯನ್ನ ಪಾಲಿಸಬೇಕೆಂದು ಇಬ್ರಾಹಿಂ ನಿರ್ಧರಿಸಿದರು ಅದರಂತೆಯೇ ತನ್ನ ಪ್ರೀತಿಯ ಪುತ್ರ ಇಸ್ಮಾಯಿಲ್ರನ್ನ ಬಲಿ ಕೊಡಲು ಇವರು ಸಿದ್ಧರಾಗಿದ್ದರು ಆದರೆ ಇನ್ನೇನು ಬಲಿ ಅರ್ಪಿಸಬೇಕು ಅನ್ನುವಷ್ಟರಲ್ಲಿ ನಮ್ಮ ಆಜ್ಞೆಯನ್ನು ನೀನು ಪಾಲಿಸಿರುವೆ ಹೀಗಾಗಿ ನಿನ್ನ ಮಗನ ಬದಲು ಕುರಿಯನ್ನ ಬಲಿ ಅರ್ಪಿಸು ಎಂದು ಸಂತುಷ್ಟರಾದ ದೇವರಿಂದ ಆಜ್ಞೆ ಬಂದಿದ್ದರಂತೆ ಹೀಗೆ ದೇವಾಜ್ಞೆಯಂತೆ ಮಗನನ್ನೇ ಬಲಿ ಕೊಡಲು ಸಜ್ಜಾಗಿದ್ದ ಅನನ್ಯ ಭಕ್ತಿಯ ಪ್ರವಾದಿ ಇಬ್ರಾಹಿಂ ಅವರ ತ್ಯಾಗದ ನೆನಪಾಗಿ ಬಕ್ರಿದ್ ಹಬ್ಬವನ್ನು ಆಚರಿಸಲಾಗತ್ತೆ ಇಂದು ಬಂಗಾರಪೇಟೆಯ ಹಜರತ್ ಶಂಷುದ್ದೀನ್ ಔಲಿಯಾ ದರ್ಗಾ ಆವರಣದಲ್ಲಿ ಇರುವ ಈದ್ಗಾ ಮೈದಾನದಲ್ಲಿ ಮುಸ್ಲಿಂಸ್ ಬಾಂಧವರಿಂದ ಬಕ್ರೀದ್ ಹಬ್ಬವನ್ನು ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಹಜರತ್ ಶಮ್ಷುದ್ದೀನ್ ಔಲಿಯಾ ಟ್ರಸ್ಟ್ನ ಮುಖಂಡ ಹಾಗೂ ಪುರಸಭೆ ಸದಸ್ಯರಾದ ಶಂಷುದ್ದೀನ್ ಬಾಬು ಅವರು ಮಾತನಾಡಿ ಸಮಸ್ತ ಎಲ್ಲಾ ಬಾಂಧವರಿಗೆ ಶುಭ ಹಾರೈಸಿದರು ನಂತರ ಧರ್ಮಗುರುಗಳಾದ ನಸೀಂ ಹಜರತ್ ಮುಬಾರಕ್ ಬಾಗ್ ಬಾನ್ ಖಲೀಲ್ ಉರ್ ರೆಹಮಾನ್ ಎಂಎಂ ವಜೀರ್ ಅವರು ಸಮಸ್ತ ನಾಗರಿಕರಿಗೆ ಶುಭ ಕೋರಿದರು ಕ್ಷಣ ಕ್ಷಣದ ಸುದ್ದಿಗಾಗಿ ಇರಿ ಎಸ್ ಎಸ್ ನ್ಯೂಸ್ ಕನ್ನಡ ಆಶೀರ್ವದಿಸಿದ್ದಕ್ಕೆ ನಾನು ಧನ್ಯವಾದ ಹೇಳ್ತೇನೆ ಅದೇ ರೀತಿ ಇಲ್ಲಿ ಬಂಗಾರಪೇಟೆ ಜನರಿಗೆ ಸಮಸ್ತ ಜನರಿಗೆ ನಮ್ಮ ಈ ಇदुल-ಅಜಾದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ ವಾ ಅಲ್ಹಂದುಲಿಲ್ಲಾ ರಬ್ಬಿಲ್ ಆಲಮಿ ಅಯೂದಿಯಾ ಫಾಆಲು ಲಿಲ್ಲ ಯೂರಿ ونسألك بقدرتك التي قدرت بها على جميع خلقك ونسألك برحمتك التي وسعت كل شيء لا اله الا انت يا مغيث اغثنا يا مغيث اغثنا يا مغيث اغثنا اللهم ارحم امه سيدنا محمد صلى الله عليه وسلم آج میں اپنی طرف سے اور تمام علماء کی طرف سے تمام خائدین کی طرف سے اور پورے عالم اسلام میں بسنے والوں کی خدمت میں عید الاضحیٰ کی مبارک بادی پیش کرتا ہوں اور دعا کرتا ہوں کہ جس محبت کے ساتھ جس پیار کے ساتھ ہم آج ایک میدان میں بیٹھ کر اللہ کے سامنے ہاتھ اٹھائے ہیں ایسے ہی زندگی کے ہر مسئلے میں ہم اسی اتحاد کے ساتھ اور اسی اتفاق کے ساتھ زندگی گزارتے رہیں گے قوم اور ملت کا جو بھی مسئلہ ہمارے سامنے آئے جیسے اس میدان میں بیٹھ کر کے ہم نے اتحاد کا مظاہرہ کیا ہے ایسے ہی انشاءاللہ پورے شہر کے بلکہ جہاں جہاں ضرورت پڑے گی وہاں کے مسئلے انشاءاللہ ہم حل کریں گے ہم تمام کی خدمت میں عید الاضحیٰ کی مبارکبادی پیش کرتے ہیں السلام علیکم ورحمۃ اللہ مسلم سمودہ بنگار پیٹ کے سمست جنر کے بقرعید حبتِ شبائش ہم قورتتے ہیں اللہ تبارک تعالیٰ کا بڑا احسان و کرم ہوا تمام عالم کے مسلمانوں کو خاص کر کے شہر بنگال پیٹ کے تمام مدرسے مسجدیں اور تمام ذمہ داروں کو اللہ نے عید کی نماز عطا فرمائی میں اور میرے تمام ذمہ دار حضرات ان کی گہرائی سے ان کا شکریہ ادا کرتے ہیں اللہ سے دعا گو ہیں کہ اللہ تبارک تعالیٰ ہم تمام کو ಸುಮಾ ಇತ್ತಾರಿಗೆ ವಾಖ್ರ ಸಾಥ್ ಹರ ಕೋಮತಾ ಕಾಮಿಫೀನ್ ಜನರಿಗೆ ಬಂಗಾರಪೇಟೆ ವತಿಯಿಂದ ಮುಸ್ಲಿಮ್ ಜಮಾತ್ ಪರವಾಗಿ ಎಲ್ಲರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಈ ಹಬ್ಬನಲ್ಲಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿ ಎಲ್ರಿಗೆ ಆರೋಗ್ಯ ದೇಶಕ್ಕೆ ಒಳ್ಳೆಯದಾಗಲಿ ರಾಜ್ಯಕ್ಕೆ ಒಳ್ಳೆಯದಾಗಲಿ ರಾಜ್ಯದಲ್ಲಿ ಒಳ್ಳೆ ಮಳೆ ಆಗಲಿ ಬೆಳೆ